ಯುವಜನೋತ್ಸವ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಗಳಲ್ಲಿ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಆಯೋಜಿಸಿರ್ತಕ್ಕಂಥದ್ದು ಯುವಕರಿಗೆ ಒಂದು ಸ್ಫೂರ್ತಿ ಅಂತ ನಾನಾದರೂ ಭಾವಿಸ್ತಾ, ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಜಾಬಗೌಡ ಸರ್ ಅವರೇ, ಈ ಜಿಲ್ಲೆಯ ಕ್ರಿಯಾಶೀಲ ಜಿಲ್ಲಾಧ್ಯಕ್ಷರಾದಂಥ ಮಂಜುನಾಥ್ ಗೊಂಡಬಾಳ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ತೀರ್ಪುಗಾರರೇ, ರಾಜ್ಯ ಮತ್ತು ರಾಷ್ಟ್ರ ಮತ್ತು ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರೇ, ನೀವೆಲ್ಲ ಮಾತಾಡೋದು ನಿಲ್ಲಿಸ್ಬೇಕು ಒಂದು 5 ನಿಮಿಷ ಪ್ರಶಸ್ತಿ ಆಗೋವರೆಗೂ. ನೀವು ಮಾತಾಡ್ತಿದ್ರೆ ಲೇಟ್ ಆಗುತ್ತೆ. ನೋಡಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಇಂದ ನಾವೆಲ್ಲ ಬೆಳೆದು ಬಂದಿದ್ದು. ನಾವು ನಿಮ್ಮ ಥರ ಹಾಡ್ತಿದ್ವಿ. 1993, 94, 95, 96ರಲ್ಲಿ ನಾವು ಯುವಜನ ಮೇಳಗಳಲ್ಲಿ ಭಾಗವಹಿಸ್ತಿದ್ವಿ, ಯುವಜನೋತ್ಸವದಲ್ಲಿ ಭಾಗವಹಿಸ್ತಿದ್ವಿ. ಕರ್ನಾಟಕದ ಇತಿಹಾಸದಲ್ಲಿ ಜನಪದ ಗೀತೆ ವಿಭಾಗದಲ್ಲಿ ನಮ್ಮ ಮಾತೃಭೂಮಿ ಯುವಕ ಸಂಘ 2012ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಚಿನ್ನದ ಪದಕ ತಗೊಂತು. ಕನಿಷ್ಠ 13 ಲಕ್ಷ ರೂಪಾಯಿ ಸರ್ಕಾರ ಕೊಡ್ತು ನಮಗೆ. ಕನ್ನಡ ಸಂಸ್ಕೃತಿ ಇಲಾಖೆ 10 ಲಕ್ಷ, 3 ಲಕ್ಷದಲ್ಲಿ ಯುವ ಸಬಲೀಕರಣ ಕ್ರೀಡಾ ಇಲಾಖೆ, ಜಿಲ್ಲಾ ಪಂಚಾಯತು ಮತ್ತು ಜಿಲ್ಲಾಡಳಿತ. ಅಂದರೆ ಒಂದು ಹಾಡು ನಮ್ಮನ್ನು 13 ಲಕ್ಷ ಜೊತೆಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿ ತಂದು ಕೊಡುತ್ತೆ ಅಂತ ಹೇಳಿದ್ರೆ ಅಂಥ ಕೀರ್ತಿನ ನೀವೆಲ್ಲ ಪಡಿಬೇಕು. ಮತ್ತು ವೇದಿಕೆಯಲ್ಲಿ ಇವತ್ತು ಜಡ್ಜಸ್ ರಿಸಲ್ಟ್ ಕೊಟ್ಟಿರ್ತಾರೆ. ಪ್ರತಿಯೊಬ್ಬರಿಗೂ ತಾವು ಫಸ್ಟ್ ಪ್ಲೇಸ್ ತಗೋಬೇಕು ಅಂತ ಆಸೆ ಇರ್ತದೆ, ನಾವು ಚೆನ್ನಾಗಿ ಮಾಡಿದೀವಿ ಅನಿಸ್ತಿರ್ತದೆ. ಆದರೆ ನಿಮ್ಮಲ್ಲಿ ಎಲ್ಲೋ ಒಂದು ಕಡೆ ಲೋಪದೋಷ ಇರ್ಬೋದು, ಎಲ್ಲೋ ಒಂದು ಕಡೆ ನೀವು ತಪ್ಪು ಮಾಡಿರ್ಬೋದು, ಎಲ್ಲೋ ಒಂದು ಕಡೆ ಡೈವರ್ಟ್ ಆಗಿರ್ಬೋದು, ನೀವು ಸಬ್ಜೆಕ್ಟ್ ಡೈವರ್ಟ್ ಮಾಡಿರ್ಬೋದು ಅಂತ ನನಗದು ಅನಿಸ್ತಾ, ಕೆಲವರಷ್ಟು ಜನಪದ ಗೀತೆ ಹಾಡೋದ್ ಬದಲು ತತ್ವಪದ ಹಾಡಿದ್ರು ಭಾಳಷ್ಟು ಜನ. ಭಾಳಷ್ಟು ಜನ ತತ್ವಪದ, ಜನಪದ ಶೈಲಿ ಗೀತೆಗಳು ಹಾಡ್ತಿದ್ರು. ಹಾಡಬಾರ್ದು. ಜನಪದ ಗೀತೆ ಅಂದರೆ ಜನಪದ ಗೀತೆನ ಹಾಡಬೇಕು. ಈಗ ಭಾಷಣ ಸ್ಪರ್ಧೆಯಲ್ಲೂ ಸಹ ಅಷ್ಟೇ, ಭಾಳಷ್ಟು ಜನ ಡೈವರ್ಟ್ ಆದರು, ಭಾಳಷ್ಟು ಜನ ಸಬ್ಜೆಕ್ಟಿಂದ ಆಚೆ ಹೋದರು. ಆ ಥರ ಆಗಬಾರ್ದು, ಸಬ್ಜೆಕ್ಟ್ ಜೊತೆಗಿರಬೇಕು. ನಿಮ್ಮ ಎಮೋಷನ್ಸು, ನಿಮ್ಮ ಏನು ಪ್ರೆಸೆಂಟೇಷನ್ಸ್ ಎಲ್ಲ ಭಾಳ ಚೆನ್ನಾಗಿತ್ತು. ಯಾರು ಇಲ್ಲಿ ಮಾಡಿದಂಥ 10 ಜನನೂ ಸೂಪರ್. ಎಲ್ಲರನ್ನೂ ನೆಕ್ಸ್ಟ್ ಒಳ್ಳೆ ಸ್ಪೀಕರ್ಸ್ ಆಗ್ತೀರಾ ನೀವು. ಆದರೆ ಪ್ರೈಸ್ ಬರೋದೇ ಇಬ್ಬರಿಗೆ ಮಾತ್ರ, 3 ಜನಕ್ಕಷ್ಟೇ. ದಯವಿಟ್ಟು ಎಲ್ಲರೂ ಅಷ್ಟೇ ಬಹುಮಾನಕ್ಕೆ ತಲೆಬಾಗಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಪರ್ಧೆಗೆ ಮತ್ತೆ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ವಿಠಲ್ ಜಾಬ್ಗೌಡರು ದಯವಿಟ್ಟು ಸರ್, ನೀವು ಮುಂದಿನ ದಿನಗಳಲ್ಲಿ ಒಂದು ತರಬೇತಿ ಶಿಬಿರ ಮಾಡಬೇಕು. ಯುವಜನೋತ್ಸವ ಆಗಕ್ಕೆ 3 ತಿಂಗಳಿಗೆ ಮುಂಚೆ ಒಂದು ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಪಂಚಾಯತ್ ಯೋಜನೆಯಲ್ಲಿ ಒಂದು ತರಬೇತಿ ಶಿಬಿರನ ಮಾಡಿಸ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ, ಇದನ್ನು Bengaluru ನಗರ, Bengaluru ಗ್ರಾಮಾಂತರ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆಯಲ್ಲಿ ನಾವು ಮಾಡಿಸಿದ್ವಿ ಜಿಲ್ಲಾ ಪಂಚಾಯತ್ ಹೆಡ್ಡಲ್ಲಿ. ಇಲ್ಲೂ ಅದನ್ನು ತಾವು ಮಾಡಿಸ್ಬೇಕು ಅಂತ ಆತ್ಮೀಯರಾದಂಥ ಅಕ್ಬರ್ ಕಾಲಿಮಿರ್ಚಿ ಅವರು ಎಲ್ಲ ಇದ್ದಾರೆ. ಎಲ್ಲರಿಗೂ ಮತ್ತು ಮುಖ್ಯವಾಗಿ ನೀವು ಇವತ್ತು ಎಷ್ಟೋ ಜನ ಕೊಪ್ಪಳದಲ್ಲಿದ್ದಾರೆ, ಇಷ್ಟು ಜನ ಈ ವೇದಿಕೆಯನ್ನು ಜೀವಂತವಾಗಿಟ್ಟು ನೀವು ಇಷ್ಟು ಜನ ಬಂದು ಭಾಗವಹಿಸಿದಿರಲ್ಲ, ಹ್ಯಾಟ್ಸ್ ಆಫ್ ನಿಮಗೆ. ಅಂಬೇಡ್ಕರ್ ಅವರ ಆದರ್ಶ, ಗಾಂಧೀಜಿಯವರ ಗಾಂಭೀರ್ಯ, ಭಗತ್ ಸಿಂಗ್ ಅವರ ಭಾವನೆ, ಸುಭಾಷ್ ಚಂದ್ರ ಬೋಸ್ ಅವರ ಸಾಹಸ ಮುನ್ನಡೆಸಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.